Hi hello, welcome back to Shreeja creations. ಇವತ್ತು ಮೆಂತ್ಯ ಕಡುಬು ಹೇಗೆ ಮಾಡುವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲು ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಳ್ಬೇಕು. ಸ್ವಲ್ಪ ಗಟ್ಟಿಯಾಗಿದ್ರೇ ಚೆಂದ, ಯಾಕೆಂದರೆ ನಾವು ಪುಟ್ಟ ಪುಟ್ಟದಾಗಿ ಕಡುಬುಗಳನ್ನ ಕಡಿಬೇಕಲ್ವಾ, ಹಾಗಾಗಿ ಈ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದ್ರೇ ಕಡಿಯೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಈ ರೀತಿ ನಾದಿಟ್ಟಿರುವಂತಹ ಹಿಟ್ಟನ್ನು ಒಂದು ಪಾತ್ರೆ, ಒಂದು ತಟ್ಟೆಯಲ್ಲಿ ಅಥವಾ ಮರದಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ನಾನಿಲ್ಲಿ ತೋರಿಸ್ತಿರುವ ರೀತಿಯಲ್ಲಿ ಚಿಕ್ಕ ಚಿಕ್ಕ ಕಡುಬುಗಳನ್ನು ಹಾಗೆ ಕಟ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ ನಾನು ಯಾವ ರೀತಿ ಕಡಿತಾ ಇದ್ದೀನಿ ಅಂತ. ಇಲ್ಲಿ ತೋರಿಸಿರುವ ರೀತಿಯಲ್ಲಿ ಪುಟ್ ಪುಟ್ಟದಾಗಿ ಕಟ್ ಮಾಡ್ತಾ ಹೋಗಬೇಕು. ಈ ರೀತಿ ನಮಗೆ ಎಷ್ಟು ಬೇಕು ಅಷ್ಟನ್ನು ಸಹ ಈ ರೀತಿಯಾಗಿ ಕಟ್ ಮಾಡಿ ಈಗ ಹಬೆಯಲ್ಲಿ ಕುದಿಸ್ಕೊಳ್ಬೇಕು. ನಾನೀಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಟು ಮೇಲೆ ಈ ರೀತಿ ಜಾಲಿಯಾಗಿರುವಂತಹ, ಅಂದರೆ ತೂತು ಇರುವಂತಹ ಒಂದು ಪಾತ್ರೆಯನ್ನು ಇಡ್ತಾಯಿದ್ದೀನಿ. ಅದಕ್ಕೆ ಮೊದಲು ಈಗಾಗಲೇ ಕಡ್ದಿಟ್ಟಿರುವಂತಹ ಗೋಧಿ ಹಿಟ್ಟಿನ ಕಡುಬುಗಳನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಕಡುಬುಗಳನ್ನು ಹಾಕಿ ಇದನ್ನು ಒಂದೇ ಸಮವಾಗಿ ಇಡೋಕ್ಕೆ ಬಿಡಬಾರ್ದು. ಅದನ್ನು ಏನು ಮಾಡಬೇಕು ಅಂದರೆ ಚೆನ್ನಾಗಿ ಹರಡಿ ನಡುವಲ್ಲಿ ನಾನೀಗ ತೋರಿಸ್ತಿದ್ದೀನಿ ನೋಡಿ, ಆ ರೀತಿ ಸ್ವಲ್ಪ ಹೋಲ್ ಮಾಡಬೇಕು ಈ ರೀತಿ. ಯಾಕೆ ಅಂದರೆ ಹಬೆ ಚೆನ್ನಾಗಿ ಎಲ್ಲ ಕಡೆಯೂ ಬರಲಿ ಅಂತ ಹೇಳಿಬಿಟ್ಟು ನಡುವೆ ಆ ರೀತಿ ಚಿಕ್ಕದಾದ ಹೋಲ್ ಮಾಡಿಬಿಟ್ಟು ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿ ನೀಟಾಗಿ ಕಡುಬು ಹರಡಿ ನಡುವೆ ಒಂದು ಹೋಲ್ ಮಾಡಬೇಕು. ಇದರಿಂದ ಕಡುಬು ಹಬೆಯಲ್ಲಿ ಚೆಂದಾಗಿ ಕುದ್ಕೊಳ್ಳುತ್ತೆ. ಈಗ ಮೇಲೆ ಈ ರೀತಿ ಪಾತ್ರೆಯನ್ನು ಅಥವಾ ಒಂದು ಪ್ಲೇಟ್ನ ಮುಚ್ಚಿ ಇಡಬೇಕು. ಈಗ ನೆಕ್ಸ್ಟ್ ನೋಡಿ, ಒಗ್ಗರಣೆಗೆ ಮೆಂತ್ಯ ಸೊಪ್ಪು, ರುಬ್ಬಿಟ್ಟಿರುವಂತಹ ಒಣ ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ನೋಡ್ತಿದ್ದೀರಾ ನೀವು ಕಡುಬು ಹಬೆಯಲ್ಲಿ ಎಷ್ಟು ನೀಟಾಗಿ ಕುದ್ದಿದೆ ಅಂತ. ಈ ರೀತಿ ಕುದಿಸ್ಕೊಳ್ಬೇಕು. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಈಗಾಗಲೇ ಕುಟ್ಟಿಟ್ಟಿರುವಂತಹ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ಈಗಾಗಲೇ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಟ್ಟಿದ್ದೀನಲ್ಲ, ಅದನ್ನು ಹಾಕ್ಕೊಳ್ಬೇಕು. ಈಗ ನೋಡಿ ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕಿ ಒಂದೆರಡು ನಿಮಿಷ ಅದನ್ನು ಸಹ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೊಳ್ಬೇಕು. ಬೆಳ್ಳುಳ್ಳಿನೂ ಸಹ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕಿ ಅದು ಒಂದೆರಡು ನಿಮಿಷ ಬೆಚ್ಚಗಾದಮೇಲೆ ಈಗಾಗಲೇ ಬಿಡಿಸಿ ಕಟ್ ಮಾಡಿ ತೊಳೆದಿಟ್ಟಿರುವಂತಹ ಮೆಂತ್ಯ ಸೊಪ್ಪನ್ನು ಸಹ ಹಾಕಬೇಕು. ಈಗ ನಾನು ಪಾತ್ರೆಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕಿದ್ದೀನಿ.
ನೋಡ್ತಾ ಇದ್ದೀರಾ ನಾನು ಯಾವ ರೀತಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಂತ. ಜಸ್ಟ್ ಒಂದು 2 ಅಥವಾ 3 ನಿಮಿಷ ಈ ರೀತಿ ಎಣ್ಣೆಯಲ್ಲಿ ಆಡಿಸಿದ್ರೆ ಅದು ಹಸಿ ವಾಸನೆ ಹೋಗುತ್ತೆ. ಈಗ ತೊಳೆದಿಟ್ಟಿರುವಂತಹ ಮೆಂತ್ಯ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ ನಾನು. ಈಗ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ರೀತಿ ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಈ ರೀತಿ ಹುರ್ಕೊಳ್ಳೋದ್ರಿಂದ ಮೆಂತ್ಯ ಸೊಪ್ಪಿನಲ್ಲಿರುವಂತಹ ಸ್ವಲ್ಪ ಕಹಿ ಅಂಶ ಬರುತ್ತೆ. ನೋಡಿದ್ದೀರಾ ನೀವು ಸೊಪ್ಪು ತಿಂದವಾಗ, ಇದು ಆ ರೀತಿ ಬರೋದಿಲ್ಲ. ನೀಟಾಗಿ ಈ ರೀತಿ ಫ್ರೈ ಆಗಬೇಕು. ಈಗ ಅದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಈ ಮಿಶ್ರಣ ಚೆನ್ನಾಗಿ ಎಲ್ಲ ಸೊಪ್ಪಿಗೂ ಹೊಂದ್ಕೊಳ್ಳೋ ರೀತಿ ಕಲಿಸ್ಕೊಂಡು ಈಗ ಈ ಮಿಶ್ರಣಕ್ಕೆ ಒಂದು ಲೋಟ ಹಾಲನ್ನು ಹಾಕ್ಕೊಳ್ಬೇಕು. ಇದರಲ್ಲಿ ಇದೇ ಬಹಳ ಸ್ಪೆಷಲ್. ಈ ಮೆಂತ್ಯ ಕಡುಬಿಗೆ 1 ಕಪ್ಪು ಹಾಲನ್ನು ಹಾಕ್ಕೊಳ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, 1 ಕಪ್ ಹಾಲು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ಹಾಲು ಹಾಕಿದ್ದೀನಲ್ವ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಅದೆಷ್ಟು ಒಳ್ಳೆ ಕಲರ್ ಬಿಟ್ಕೊಂಡಿದೆ ಅಂತ ಅರಿಶಿಣ ಮತ್ತು ಹಾಲು. ಈಗ ಹಾಲು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಕುದಿಯುತ್ತಿರುವಾಗಲೇ ನಾವೀಗಾಗಲೇ ಕುದಿಸಿಟ್ಕೊಂಡಿರುವಂತಹ ಮೆಂತ್ಯ ಕಡುಬುಗಳನ್ನು, ಅಂದರೆ ಗೋಧಿ ಹಿಟ್ಟಿನ ಕಡುಬುಗಳನ್ನು ಈ ಮೆಂತ್ಯ ಸೊಪ್ಪಿನ ಈ ಪಾಣೆಗೆ ಹಾಕ್ಕೊಳ್ಬೇಕು. ಈ ಒಗ್ಗರಣೆ ಏನು ಕೊಟ್ಕೊಂಡಿದ್ದೀವಲ್ವ, ಈ ಒಗ್ಗರಣೆಗೆ ಗೋಧಿ ಹಿಟ್ಟಿನ ಕಡುಬುಗಳನ್ನು ಹಾಕ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಕುದೀತಿರಬೇಕು ನೋಡಿ. ಈ ಸಮಯಕ್ಕೆ ಈಗಾಗಲೇ ಕುದಿಸಿಟ್ಟಿರುವಂತಹ ಕಡುಬುಗಳನ್ನ ಹಾಕಿ ನೀಟಾಗಿ ಎಲ್ಲ ಕಡುಬುಗಳಿಗೆ ಈ ಒಗ್ಗರಣೆ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಾ ನಾನು ಯಾವ ರೀತಿ ಕಲಿಸ್ತಾ ಇದ್ದೀನಿ ಅಂತಂದು. ನನಗೆ ಈ ಸ್ವಲ್ಪ ಪಾತ್ರೆ ಚಿಕ್ಕದು ಅನ್ನಿಸ್ತು, ಹಾಗಾಗಿ ನಾನು ತಿರ್ಗಾ ದೊಡ್ಡ ಪಾತ್ರೆಗೇ ಹಾಕ್ಕೊಂಡು ನೀಟಾಗಿ ಎಲ್ಲ ಒಗ್ಗರಣೆಗೆ ಕಡುಬು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿದ್ದೀರಾ, ಈ ರೀತಿ ಚೆನ್ನಾಗಿ ಬಿಸಿಯಾಗೋವರೆಗೂ ಇದನ್ನ ಹುರ್ಕೊಳ್ಬೇಕು. ಈ ಸಮಯಕ್ಕೆ ಇದಕ್ಕೆ ಒಂದು ಹೆಚ್ಚಿಟ್ಟಿರುವಂಥ ಅರ್ಧ ನಿಂಬೆಹಣ್ಣಿನ ರಸ ಸಹ ಹಿಂಡ್ಕೊಳ್ಬೇಕು. ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಇದರ ರುಚಿ ಇನ್ನೂ ಅದ್ಭುತವಾಗಿರುತ್ತೆ. ಸೊ ಈಗ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗಾಗಲೇ ತೊಳೆದಿಟ್ಟಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೆಂತ್ಯ ಕಡುಬು ಸವಿಯಲು ಸಿದ್ಧವಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದರೆ ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿ. ಬಿಸಿ ಬಿಸಿಯಾದ ರುಚಿ ರುಚಿಯಾದ ಮೆಂತ್ಯ ಕಡುಬು ರೆಡಿ.